ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಈಗ ಒಂದು 2 ದಿವಸದಿಂದ ಒಬ್ಬರು ಶಾಸಕರ ಮೇಲೆ ಆರೋಪ ಹರಿದಾಡ್ತಾ ಇದೆ. ಅದೇನಪ್ಪ ಅಂತಂದರೆ, RR ನಗರ ಶಾಸಕ ಮುನಿರತ್ನ ನಾಯ್ಡು ಅವರ ವಿರುದ್ಧ. ಸ್ನೇಹಿತರೆ, ಅದೇನಪ್ಪ ವಿಷಯ ಅಂತಂದರೆ, BBMPಯಲ್ಲಿ ಗುತ್ತಿಗೆದಾರರಾಗಿರ್ತಾರೆ ಚಲುವರಾಜು. ಅಂದರೆ ಕಸ ಎಲ್ಲ ಇರುತ್ತಲ್ಲ, ಕಸದ ಗುತ್ತಿಗೆದಾರರಾಗಿರ್ತಾರೆ ಚಲುವರಾಜು. ಆ ಚಲುವರಾಜು ಅವರಿಗೆ ಶಾಸಕ ಮುನಿರತ್ನ ಅವರು ತಿಂಗಳಿಗೆ 1 ಲಕ್ಷದಂತೆ ನನಗೆ ಲಂಚವನ್ನು ಕೊಡಬೇಕು ಅನ್ನೋ ಬೇಡಿಕೆಯನ್ನು ಇಟ್ಟಿದ್ದಾರೆ ಅಂತ ಚಲುವರಾಜು ಅವರು ಆರೋಪ ಮಾಡ್ತಾ ಇದ್ದಾರೆ. ಯಾರ ಮೇಲೆ? ಮುನಿರತ್ನ ಅವರ ಮೇಲೆ. ಆಮೇಲೆ ಅದಕ್ಕೆ ಸಾಕ್ಷಿಗಳನ್ನು ಕೂಡ ಒದಗಿಸಿದ್ದಾರೆ. ಅವರು ಮಾತಾಡಿರೋದನ್ನೆಲ್ಲ ಆಡಿಯೋ ರೆಕಾರ್ಡ್ ಮಾಡಿಕೊಂಡು ಮೀಡಿಯಾಗಳಿಗೆ ಕೊಟ್ಟಿದ್ದಾರೆ. ಇದು ಮುನಿರತ್ನ ಅವರ ಮೇಲೆ ಬಿದ್ದಿರುವ ಮೊದಲ FIR. ಇದಾದ ಮೇಲೆ ಇನ್ನೊಂದು FIR ಏನಪ್ಪ ಅಂದರೆ, ಅದೇ ಆಡಿಯೋ ರೆಕಾರ್ಡಲ್ಲಿ ಹೋಗ್ತಾ ಹೋಗ್ತಾ ಏನು ಹೇಳಿದ್ದಾರೆ ಅಂದರೆ, ದಲಿತ ಜನಾಂಗದ ಮೇಲೆ ಕೀಳಾಗಿ ಮಾತಾಡಿದ್ದಾರೆ. ದಲಿತ ಜನಾಂಗದ ಮೇಲೆ ಕೀಳಾಗಿ ಮಾತಾಡಿರೋದ್ರಿಂದ ಅಟ್ರಾಸಿಟಿ ಕೇಸ್ ಕೂಡ ಮುನಿರತ್ನ ಅವರ ಮೇಲೆ ಆಗಿದೆ. ಅಟ್ರಾಸಿಟಿ ಕೇಸ್ ಯಾವ ಥರ ಅಂತಂದರೆ, ನಾನ್ ಬೈಲಬಲ್, ಅದಕ್ಕೆ ಬೈಲೇ ಸಿಗೋಲ್ಲ. ಆ ರೀತಿಯಾದಂತಹ ಪ್ರಬಲವಾದ ಕಾನೂನು ಅಟ್ರಾಸಿಟಿ ಕೇಸ್. ಆ ತರಹದ ಕೇಸು ಮುನಿರತ್ನ ಅವರ ಮೇಲೆ ಆಗಿದೆ ಸ್ನೇಹಿತರೆ. ಇಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಪ್ಪ, ಏನು ಹೇಳ್ಬೇಕಪ್ಪ ಅಂತಂದರೆ, ಮುನಿರತ್ನ ಅವರಿಗೆ ಇದೆಲ್ಲ ಯಾಕೆ ಬೇಕಿತ್ತು? ಕೋಟಿ ಕೋಟಿ ಆಸ್ತಿ ಇದೆ ಅವ್ರಿಗೆ. ಇವರ ಹಿನ್ನೆಲೆಯನ್ನು ನೋಡ್ತಾ ಹೋಗೋದಾದರೆ, ಕೊತ್ವಾಲ್ ರಾಮಚಂದ್ರನ ಶಿಷ್ಯ ಇವರು. ಇರಲಿ, ಅದೇನೇ ಇರಲಿ, ಆ ರೀತಿಯಾಗೆಲ್ಲ ಕೆಲವು ಯೂಟ್ಯೂಬ್ ಮಾಧ್ಯಮಗಳಿಂದ ತಿಳಿದು ಬರ್ತಾ ಇದೆ. ಮತ್ತು ಇನ್ನೊಂದು ವಿಷಯ ಇಲ್ಲಿ ಏನಪ್ಪ ಅಂತಂದರೆ, ಕುರುಕ್ಷೇತ್ರ ಇನ್ನೂ ಮುಂತಾದಂತಹ ಅನೇಕ ಸಿನಿಮಾಗಳನ್ನು ಪ್ರೊಡ್ಯೂಸ್ ಮಾಡಿರುವಂತಹ ಈ ಮುನಿರತ್ನ ಇನ್ನೂ ಯಾಕೆ ಬೇಕು ಇವರಿಗೆ ದುಡ್ಡು ದುಡ್ಡು ಅನ್ನೋ ಹಪಹಪಿ? ಆರಾಮಾಗಿರ್ಬೋದಲ್ಲ. ಈ ಮುನಿರತ್ನ ಅವರ ಮೇಲೆ ಇದೇ ಮೊದಲಲ್ಲ. ಇದಕ್ಕೆ ಮುಂಚೆ ಕುಸುಮ ಮತ್ತು ಮುನಿರತ್ನ ಅವರ ಇಬ್ಬರ ಸ್ಪರ್ಧೆಯಲ್ಲಿ ಮುನಿರತ್ನ ಇನ್ನೇನು ಸೋಲುವ ಭೀತಿಗೆ ಹೋಗಿದ್ದರು, ಕೊನೆ ಮೂಮೆಂಟಲ್ಲಿ ಗೆದ್ದರು.
ಆ ಒಂದು ಇದು ಇವ್ರನ್ನ ಈ ಥರ ಮಾಡ್ತಾ ಇದೆ, ನಾನು ಗೆದ್ದಿದ್ದೀನಿ ಅನ್ನೋ ಒಂದು ಅಹಂಕಾರ. ಇರಲಿ, ಅದೇನೇ ಇರಲಿ ಸ್ನೇಹಿತರೆ, ಇಲ್ಲಿ ಮುನಿರತ್ನ ಅವರು ಮಾಡಿರುವುದು ದಲಿತ ಜನಾಂಗದ ಮೇಲೆ ತಪ್ಪು. ಯಾಕೆ ಒಂದು ದಲಿತ ಜನಾಂಗವನ್ನು ನಿಂದಿಸಬೇಕು? ನಿಂದನೆ ಮಾಡಬಾರ್ದು. ಮತ್ತು ಚಲುವರಾಜು ಅವರು ಹೇಳೋ ಪ್ರಕಾರ ಇನ್ನೂ ಒಂದು ಏನು ಆರೋಪ ಮಾಡಿದ್ದಾರೆ ಅಂದರೆ, ಮುನಿರತ್ನ ಅವರ ಆಪ್ತ ವಸಂತಕುಮಾರ್ ಅನ್ನೋರು, ಏಯ್ ನಮ್ಮ ಯಜಮಾನ್ರಿಗೆ ನಮ್ಮ ಯಜಮಾನ್ರು ಎಷ್ಟು ಕೇಳ್ತಿದ್ದಾರೋ ಅಷ್ಟು ದುಡ್ಡು ತಂದು ಕೊಡಲಿಲ್ಲ ಅಂದರೆ ರೇಣುಕಾ ಸ್ವಾಮಿಗೆ ಆದಂಥ ಗತಿಯೇ ನಿನಗೂ ಆಗುತ್ತೆ. ರೇಣುಕಾ ಸ್ವಾಮಿ ಅಂದರೆ ದರ್ಶನ್ ಅವರ ಕೇಸಲ್ಲಿ ಸತ್ತೋಗಿರೋವನು ರೇಣುಕಾ ಸ್ವಾಮಿ. ಅವನನ್ನು ಮರ್ಡ್ರ್ ಮಾಡಿದ್ದು ಯಾರು ಗೊತ್ತೇನಲೇ? ನಮ್ಮ ಯಜಮಾನರ ತಂಗಿ ಮಗ ದೀಪಕ್. ದೀಪಕ್ ಅನ್ನೋ ಒಬ್ಬ ಅಕ್ಯೂಸ್ಡು ಇದ್ದಾನೆ ನೋಡಿ, ಆತ RR ನಗರ ಕ್ಷೇತ್ರದ ಶಾಸಕರಾದಂಥ ಮುನಿರತ್ನ ಅವರ ತಂಗಿಯ ಮಗನಾಗಿರ್ತಾನೆ. ಇಂತಹ ಒಂದು ಮಾತನ್ನು ಮುನಿರತ್ನ ಅವರ ಆಪ್ತ ಹೇಳಿದ್ದಾನೆ. ನೋಡಿ ಸ್ನೇಹಿತರೆ, ಅಧಿಕಾರ ಹಣ ಒಂದಿದೆ ಅಂತಂದ್ಬಿಟ್ರೆ ಮುಗ್ಧ ಜನರನ್ನು ಯಾವ ರೀತಿಯಾಗಿ ಇವರು ದಬ್ಬಾಳಿಕೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ ಸ್ನೇಹಿತರೆ. ಕೊನೆಯದಾಗಿ ಮುನಿರತ್ನ ಅವರನ್ನು ಮುಳಬಾಗಿಲು ಸಮೀಪ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ ಮೇಲೆ ಕೆಲವೊಂದು ಸಬೂಬನ್ನು ಕೂಡ ಮುನಿರತ್ನ ಅವರು ಹೇಳ್ತಿದ್ದಾರೆ. ಅದು ಎಷ್ಟು ಮಾತ್ರ ಸರಿಯೋ ತಪ್ಪೋ ಗೊತ್ತಿಲ್ಲ, ತನಿಖೆ ಮುಖಾಂತರನೇ ಬಯಲಾಗಬೇಕು. ಇದೆಲ್ಲದರ ನಡುವೆ ಇಂತಹ ಶಾಸಕರು ಬೇಕಾ ಬೇಡವಾ ನೀವೇ ಡಿಸೈಡ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.